ಐಶ್ವರ ದಿಂಜಿನ ಮಗನು.
ಈ ಸಂಗತಿ ಉಂಡು ಒಂದು ಅಂಚ ಅತ್ತಿ ಏ ಪಲ ನಡೀರುಗು ಬತ್ತು ಎಂತನಾರು ಇನಿದಾನೆ ಬೇಕ ಬತ್ತನೆ ಅಂದೆ ಇದ ಕೈತ ಕಡ್ಯ ಉಂಡಿಯೇ.
ಬಾರಿ ಮಲ್ಲೆ ಉಂಟು, ಬಾರಿ ಮಲ್ಲೆ ಉಂಟು. ಯಾನೇನೆ ಮೂರ್ತ ಮೂರ್ತ ಆ ಬೈಲ್ದ ಸಾದಿಗೆ ಬರೊಂದಿಪ್ಪುನಾಗ ರಡ್ಡು ಜನ ಜವಳಿ ದಿಕ್ಕಿ ಎಡ್ಡೆ ಆನದ ಕಿಣಿಗಳ ಕೆತ್ತಿ ಏನನ್ನು ತೂಯ್ಸಾತಿಗೆ ಐ ಪೂಜಾರಿ ದೊಂಡೆ ಪೂಜಾರಿ ತಾನೆ ನಿನ್ನ ಮೂಪುರ ತಾಳ್ತಾನ ರಡ್ಡು ಹಾಕಿ ಆಯ್ನ ಈ ಉರ್ಟ ಪಿಡಿತೆಡಿಟ್ಟು ಕಡ್ಯವಳ ದರಿದುಕೊಂಡು.
ಚಾಮುಂಡೆ ವೈದ್ಯೆ ಒಂಜಿ ರಾಜ್ಯ ಗಟ್ಟಿ ಆವಡು ನಂಡ ಒಂಜಿ ರಾಜ್ಯ ವಿಸ್ತಾರ.
ಇನೆ ಉಲ್ಲ ಬಂಟೆರಿನ ಎಲ್ಲ ರಡ್ಡು ಮಾರು ಕೋಪುರ ತುಂಬು ಓಡದ ಚಾವಡಿಗೆ ಬರೀರ ಬಂದರೆ.
ಕಟ್ಟ ಕಡತದ್ದು ಎನ್ನ ತಿಂತ ಕಂಡಕ್ಕೆ ನೀರು ತೆಪ್ಪುದಾಯ ಊರಿ ಮುಳ್ಳ ಬತ್ತದಿನ ಕಡ ಮಾಡಿ ಬರ್ತಾಯ.
ಬುದ್ಧಿವಂತೆ ಸ್ವಾಮಿದು ಪಂಡೆ ಆಂಡಲೀರು ಅನ್ಯಾಯ ಮಲ್ತೊಂದುಲ್ಲರು ನಂಜಿ ನಾಡುದುಲ್ಲರು ಈ ರೇಖಂದಿನ ಬೂಡುದ ಮಂತ್ರಿಲು ಒಕ್ಕೆ.
ನಮಸ್ತೆ ವೀಕ್ಷಕರೇ. ನಮ್ಮ ಸಮಾಜದಲ್ಲಿ ಸಾಮಾಜಿಕ ಏಕತೆ, ಸಾಂಸ್ಕೃತಿಕ ವಿಶೇಷತೆಗಳನ್ನು ಅದು ಜನರನ್ನು ಬೆಳೆಸುವಲ್ಲಿ ಕಲಾಕ್ಷೇತ್ರದ ಒಂದು ಪ್ರೌಢಿಮೆ, ಪ್ರೌಢವಾದಂತಹ ಕೊಡುಗೆ ಎನ್ನುವಂತಹದ್ದು ವಿಶೇಷವಾಗಿ ಗಮನಾರ್ಹವಾಗುತ್ತದೆ. ಕರಾವಳಿಯಾದ್ಯಂತ ಯಕ್ಷಗಾನ ಮತ್ತು ನಾಟಕ ಎನ್ನುವಂತಹ ಎರಡು ಕಲಾ ಪ್ರಕಾರಗಳು ಬಹಳಷ್ಟು ಕಾಲದಿಂದ ಬಹಳಷ್ಟು ವಿಶಾಲವಾಗಿ ಕರಾವಳಿಯಾದ್ಯಂತ ಜನಗಣಿತವಾಗಿ ಜನರನ್ನು ಸಮಗ್ರವಾಗಿ ಬೆಂಬಲಿಸುವಲ್ಲಿ ಪ್ರಧಾನ ಪಾತ್ರ ವಹಿಸ್ತಿದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ನಮ್ಮ ಕಾಸರಗೋಡಿನಲ್ಲಿ ರಂಗಭೂಮಿಯಲ್ಲಿ ಹೊಸ ಒಂದು ಕ್ರಾಂತಿಯನ್ನು ಸೃಷ್ಟಿಸುವಲ್ಲಿ, ನಾಟಕ ಕ್ಷೇತ್ರದಲ್ಲಿ ಹೊಸ ಭರವಸೆ ಮೂಡಿಸುವಲ್ಲಿ ಯುವ ನಿರ್ದೇಶಕರಾದಂತಹ ಶ್ರೀಧರ ಪುಣಿಯೂರು ಅವರು ಮಹತ್ತರವಾದ ಹೆಜ್ಜೆ ಇರಿಸುವುದನ್ನು ಪರಿಚಯಿಸಲು Samarasa Suddhi ಇಷ್ಟಪಡ್ತಾ ಇದೆ. ಶ್ರೀಧರ ಪುಣಿಯೂರು ಅವರು ಪೆರ್ಲದಲ್ಲಿ, ಎಣ್ಮಕಜೆ ಪಂಚಾಯತಿನ ಪೆರ್ಲದಲ್ಲಿ ಛಾಯಾಚಿತ್ರಗ್ರಾಹಕರಾಗಿದ್ದುಕೊಂಡು ವೃತ್ತಿಯನ್ನು ನಿರ್ವಹಿಸುತ್ತಿದ್ದರೂ ಕೂಡ ಅವರು ನಿಜಾರ್ಥದಲ್ಲಿ ಓರ್ವ ಕಲಾವಿದರಾಗಿ, ಕಲಾ ನಿರ್ದೇಶಕರಾಗಿ ಅಪ್ರತಿಮವಾದಂತಹ ಸಾಧನೆ ಮಾಡುವಂತಹ ನಮ್ಮ ಜಿಲ್ಲೆಯ ಶ್ರೇಷ್ಠ ಕಲಾವಿದ. ಅವರ ಕಲ್ಪನೆಯ ಮೂಸೆಯಿಂದ ಇತ್ತೀಚೆಗೆ ಮೂಡಿಬಂದಂತಹ ಒಂದು ನಾಟಕ ಕಾಟುಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇತ್ತೀಚೆಗೆ ನಡೆದಂತಹ ಷಷ್ಠಿ ಮಹೋತ್ಸವದ ಸಂದರ್ಭದಲ್ಲಿ ಪ್ರದರ್ಶನಗೊಂಡಂತಹ ಕೋಟಿ ಚೆನ್ನಯ್ಯ ಎನ್ನುವಂತಹ ನಾಟಕ.
ಕೋಟಿ ಚೆನ್ನಯ್ಯ ನಾಟಕ ನಮಗೆ ಸಾಮಾನ್ಯವಾಗಿ ಗೊತ್ತಿರಬಹುದು. ಆದರೆ ಶ್ರೀಧರ ಪುಣಿಯೂರು ಅವರು ನಿರ್ದೇಶಿಸಿದಂಥ ಈ ನಾಟಕದಲ್ಲಿ ವಿಶೇಷವಾದಂಥ ಒಂದು ಗಮನಾರ್ಹ ವಿಚಾರ ಎನ್ನುವಂಥದ್ದು ಬಹಳಷ್ಟು ಕಲಾಪ್ರೇಮಿಗಳನ್ನು ಆಸಕ್ತರನ್ನಾಗಿಸಿದೆ. ಅದು ಏನು, ಆ ನಾಟಕದ ವಿಶಿಷ್ಟತೆ ಏನು ಎನ್ನುವುದನ್ನು ಶ್ರೀಧರ ಪುಣಿಯೂರು ಅವರಿಂದಲೇ ನಾವು ಕೇಳಿ ತಿಳಿಯಲಿದ್ದೇವೆ. ಸ್ವಾಗತಗಳು ಶ್ರೀಧರ ಪುಣಿಯೂರು.
ನಮಸ್ತೆ.
ಇತ್ತೀಚೆಗೆ ನೀವು ಕಾಟುಕುಕ್ಕೆಯ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಡೆದಂತಹ ಷಷ್ಠಿ ಮಹೋತ್ಸವದ ಸಂದರ್ಭದಲ್ಲಿ ಪ್ರದರ್ಶನಗೊಂಡಂತಹ ಒಂದು ಗಮನಾರ್ಹ ನಾಟಕ ಕೋಟಿ ಚೆನ್ನಯ್ಯ ಅನ್ನುವಂಥ ನೀವು ನಿರ್ದೇಶಿಸಿದಂಥ ನಾಟಕ. ಅದು ಅದರ ವಿಶೇಷತೆ ಎನ್ನುವಂಥದ್ದನ್ನು ಒಂದಷ್ಟು ಹೇಳ್ಬೋದು.
ಕೋಟಿ ಚೆನ್ನಯ್ಯ ನಾಟಕಕ್ಕಿಂತ ಕೋಟಿ ಚೆನ್ನಯ್ಯರು ಬದುಕಿದ್ದೇ ಒಂದು ಜಾತಿ ಪಂಗಡ ಇಂಥ ಸನ್ನಿವೇಶದಲ್ಲಿ ಅವರು ಬದುಕಿದ್ದು. ಅವರು ಚರಿತ್ರಾ ಪುರುಷರು, ಚರಿತ್ರೆಗೆ ಸಂದಿದವರು. ಅಂದ್ರೆ ಒಂದು ಕಾಲಘಟ್ಟದಲ್ಲಿ ಜೀವಿಸಿಕೊಂಡು
ಒಂದು ಕ್ರಾಂತಿ
ಸಮಾಜದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದಂತಹ ವ್ಯಕ್ತಿಗಳಿಬ್ಬರು.
ಕ್ರಾಂತಿ
ಅದನ್ನು ಕೋಟಿ ಚೆನ್ನಯ್ಯರನ್ನು ಅಮರಗೊಳ್ಳಿರು ಅಂತೇಳಿ ಕರೀತಾರೆ. ಅದು ಪ್ರಾರ್ಥನೆಗಳ ಮೂಲಕ ಸಮಾಜದಲ್ಲಿ ಇವರ ಕಥೆಗಳನ್ನು ಹೇಳ್ತಾ ಹೇಳ್ತಾ ಬಂದು ಅದನ್ನು ವಿಶ್ವಕುಮಾರ್ ಅಂತ ಒಬ್ಬ ಬರಹಗಾರ, ಶ್ರೇಷ್ಠ ಬರಹಗಾರರು ಇದನ್ನು ನಾಟಕ ರೂಪಕ್ಕೆ ತಂದರು. ಈ ನಾಟಕದಲ್ಲಿ ನಾವು ತುಂಬಾ ಸಲ ಕೋಟಿಯ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದೇವೆ. ನಮಗೆ ನಿರ್ದೇಶನ ನೀಡಿದವರು ಸದಾನಂದ ಆರಿಕಾಡಿ ಅಂತ, ಅವರು ಈಗ ದಿವಂಗತರಾಗಿದ್ದಾರೆ. ಅವರ ನೆರಳಿನಲ್ಲಿ ಅವರು ನಮಗೆ ಹೇಳಿಕೊಟ್ಟಂತಹ ಒಂದು ಪಡಿಯಚ್ಚಿನಲ್ಲಿ ಈ ಕಾಟುಕುಕ್ಕೆ ಅಂತೇಳಿ ಒಂದು ಸಣ್ಣ ಗ್ರಾಮದಲ್ಲಿ, ಅಲ್ಲಿಯೂ ನಾಟಕಗಾರರು ಇದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ. ಅಂದ್ರೆ ಪೌರಾಣಿಕವನ್ನು ಒಂದು ಕಾಲಘಟ್ಟದಲ್ಲಿ ಬಿಟ್ಟಿದ್ರು, ಅಂದ್ರೆ ಖರ್ಚು ವೆಚ್ಚಗಳು ಅವರಿಗೆ ಹೊರೆ ಆಗ್ತಾ ಇತ್ತು. ಹಾಗೆ ಈವಾಗ ಈ ಸನ್ನಿವೇಶದಲ್ಲಿ ಈ ಸಾಮಾಜಿಕ ನಾಟಕ ಅಂದ್ರೆ ಬರೇ ಕಾಮಿಡಿ ನಾಟಕಗಳಿಂದ ನಾವು ಭಿನ್ನವಾಗಿ ನಾಟಕ ಮಾಡಬೇಕು ಎನ್ನುವ ಉದ್ದೇಶದಲ್ಲಿ ಅವರು ಆ ಒಂದು ಕಥಾಪಾತ್ರವನ್ನು, ಆ ಕಥೆಯನ್ನು ಆರಿಸಿಕೊಳ್ಳುವಾಗ ಇದಕ್ಕೆ ಯಾರು ನಿರ್ದೇಶಕರು ಬೇಕು, ಇದರ ಸನ್ನಿವೇಶಗಳು ನಮಗೆ ಅಷ್ಟು ಹಿಡಿತ ಇಲ್ಲ ಅಂತೇಳಿ ನನಗೆ ಕರೆದ್ರು. ನಾನಂದ್ರೆ ಇದರಲ್ಲಿ ಪಾತ್ರ ಮಾಡಿದ ಅನುಭವ ಇದ್ದುದರಿಂದ ನಾನು ಅವರಿಗೆ, ನಾನು ನಿರ್ದೇಶಕನಲ್ಲ, ನಿಮ್ಮೊಟ್ಟಿಗೆ ಒಬ್ಬ ಕಲಾವಿದನಾಗಿ ನಿಮ್ಮೊಟ್ಟಿಗೆ ಬರ್ತೇನೆ. ಈಗ ಅಲ್ಲಿ ಸ್ವಲ್ಪ ಜನ ರಂಗವನ್ನು ಪ್ರವೇಶಿಸಿದವರೇ, ಹೊಸಬರು, ಅವರಿಗೆ ರಂಗಚಲನೆ ಯಾವುದು, ಈ ಸಂಗೀತಕ್ಕೆ ಮ್ಯೂಸಿಕ್ ಯಾವ ರೀತಿಯಲ್ಲಿ ಡೈಲಾಗ್ ಡೆಲಿವರಿ ಮಾಡಬೇಕು.
ಈಗ ನಾನು ಕೇಳುವಂತದ್ದು, ಈಗ ಆ ನಾಟಕದಲ್ಲಿ ಈಗ ನೀವು ಈಗಾಗಲೇ ಹೇಳಿದಿರಿ, ಸಾಮಾಜಿಕ ನಾಟಕಗಳ ಒಂದು ಕಾಲಘಟ್ಟ ಇದು. ಪೌರಾಣಿಕ ನಾಟಕಗಳನ್ನು ಪ್ರದರ್ಶಿಸುವಂತದ್ದು, ಅದನ್ನು ಕಲಿಸುವಂತದ್ದು ಇರ್ಬೋದು, ಇದೆಲ್ಲ ಇವತ್ತಿನ ಕಾಲಮಾನದಲ್ಲಿ ಅದೊಂದು ಬಹಳಷ್ಟು ಸಮಸ್ಯೆಯಾಗಿ ಜನರನ್ನು ಅದರಿಂದ ವಿಚಲಿತರನ್ನಾಗಿಸಿದೆ. ಪೌರಾಣಿಕ ನಾಟಕವನ್ನು ಕಲಿಸುವವರು, ನಿರ್ದೇಶಿಸುವವರು ಇಲ್ಲ, ಅದನ್ನು ಕ್ರಮಾಗತವಾಗಿ ಅಭಿನಯಿಸುವವರು ಕೂಡ ಇಲ್ಲದಾಗಿದ್ದಾರೆ. ಈ ನಿಟ್ಟಿನಲ್ಲಿ ನೀವು ಕೋಟಿ ಚೆನ್ನ ಎನ್ನುವಂತಹ ಒಂದು ವಿಶೇಷವಾದಂತಹ ಪೌರಾಣಿಕ ಅಥವಾ ಐತಿಹಾಸಿಕ ಕಥೆಯನ್ನು ಇಟ್ಟು ನೀವು ಆ ನಾಟಕವನ್ನು ಪ್ರದರ್ಶಿಸಿದ್ದು. ಈಗ ಸಾಮಾಜಿಕವಾಗಿ ಈಗ ದಕ್ಷಿಣ ಕನ್ನಡ, ಉಡುಪಿಯಾದ್ಯಂತೆಲ್ಲ ಆ ನಾಟಕಗಳನ್ನು ಸಾಮಾನ್ಯವಾಗಿ ಆಡುವಂತಹದ್ದು ಇರುತ್ತದೆ. ಆದರೆ ಕಾಸರಗೋಡಿನ ಮಟ್ಟಿಗೆ ಇದೊಂದು ಪ್ರಥಮ, ಇತ್ತೀಚೆಗೆ ಒಂದು ಕೆಲವು ದಶಕಗಳಲ್ಲಿ ಇತ್ತೀಚೆಗಿನ ಒಂದು ಹೊಸ ನಮೂನೆಯನ್ನು ನೀವು ಅದಕ್ಕೆ ಪರಿಚಯಿಸಿದ್ದೀರಿ. ಈಗ ಕೇಳಿ ಬಂದ ಮಟ್ಟಿಗೆ ಏನು ಶಾಸ್ತ್ರೀಯತೆಗಿಂತ ಭಿನ್ನವಾಗಿ ನೀವೊಂದು ಹೊಸತಾದಂತಹ ಒಂದು ಪ್ರಯೋಗ ಮಾಡಿದ್ದೀರಿ ಅಂತೇಳಿ ಹೇಳುವುದನ್ನು ಕೇಳಿದ್ದಾರೆ. ಅದು ಏನು ಅಂತ ಒಂದಷ್ಟು ಹೇಳ್ಬೋದು.
ಹೊಸ ಪ್ರಯೋಗ ಅಂದ್ರೆ ಸ್ವಲ್ಪ ಈ ಥಿಯೇಟರ್ ನಾಟಕಗಳಾಗಿ ನಾವು ಲೈಟ್ ಅನ್ನು ಬಳಸಿಕೊಂಡು ಬೆಳಕು ಮತ್ತು ಅಭಿನಯಗಳನ್ನ ನಾವು ಒಟ್ಟಿಗೆ ಚಿತ್ರ ಇದು ಮಾಡಬೇಕಾಗ್ತದೆ.
ಬೆಳಕು ಅಭಿನಯಗಳನ್ನು
ಅವರಿಗೆ ಸ್ವಲ್ಪ ಅದರ ಬಗ್ಗೆ ಈ ಲೈಟ್ ಹೀಗೆ ಬರ್ತಾ, ಹೀಗೆ ನಿಲ್ಬೇಕು ನೀವು, ಈ ಲೈಟ್ಗೆ ಹೀಗೆ ಫೋರ್ಸ್ ಕೊಡಬೇಕು ಅಂತೇಳಿ ಹೇಳ್ತಾ ಹೇಳ್ತಾ ಹೋಗುದು. ಅಂದ್ರೆ ಮೊದಲಿನವರಂದ್ರೆ ಪೌರಾಣಿಕ ಆಡ್ತಿದ್ದವರು ಆಚೆ ಈಚೆ ಆಚೆ ಈಚೆ ತಿರುಗ್ತಾ ತಿರುಗ್ತಾ ಡ್ರಾಮಾ. ಈಗ ನಾನು ಏನ್ ಮಾಡಿದೆ ಅಂದ್ರೆ ಅದನ್ನು ಸ್ಟಿಲ್ ಮಾಡಿಸಿದೆ. ನಿಂತೇ ಡೈಲಾಗ್ ಕೊಡಿ, ನಿಮ್ಮ ಡೈಲಾಗ್ ಎಷ್ಟು ಉಂಟು ಅಷ್ಟೇ ಕೈ ಮುಖಾಭಿನಯ ಕೊಡ್ಲಿ, ನೀವು ತುಂಬಾ ಆಚೆ ಈಚೆ ಹೋಗಬಾರದು.
ನಿಂತೆ. ಈ ರಂಗವನ್ನು
ರಂಗದಲ್ಲಿ ಆ ಲೈಟ್ ಅನ್ನೇ ಉಪಯೋಗಿಸಿಕೊಂಡು ನಿಮ್ಮ ರಂಗ ಚಲನೆಗಳಿರಲಿ, ಆಗದಂತೆ ಮುಖ ಕೊಟ್ಟು ಮುಖಕ್ಕೆ ಮುಖ ಕೊಟ್ಟು ಮಾತಾಡುವಾಗ ಈ ಒಬ್ಬ ಡೈಲಾಗ್ ಕೊಡುವಾಗ ಇನ್ನೊಬ್ಬ ಎಲ್ಲಿಗೋ ನೋಡಿಕೊಂಡು ಅವ ಮಾತಾಡುವಾಗ ಮಾತ್ರ ತಿರುಗುವುದು, ಅದನ್ನೆಲ್ಲ ಅವರಲ್ಲಿ ನಿಲ್ಲಿಸಿ, ಅದನ್ನೆಲ್ಲ ನಿಲ್ಲಿಸಿ ನೀವು ಮುಖಕ್ಕೆ ಮುಖ ಕೊಟ್ಟೆ ಮಾತಾಡಿ.
ರಂಗ ಆಭಾಸದ ಆಗದಂತೆ ಮಾತಾಡುವಂಥದ್ದು. ನೋಡುವಂಥದ್ದು. ನಿಲ್ಲಿಸಿ. ಮಾತಾಡಿ. ಈಗ ಬಹುಶಃ ಅದು 2
ಅದು ನ್ಯಾಚುರಲ್ ಆಗಿ ಬರ್ತದೆ ಅಂತ ಹೇಳಿ. ಮತ್ತೆ ತಿರುಗಿ ಅವರ ಅಭಿನಯಗಳು ಬಾಕಿ ಇದ್ದವರು ಕೂಡ ಆ ಕಥಾಪಾತ್ರಗಳು ಏನು ಹೇಳ್ತವೆ ಅದನ್ನು ಇವರು ಉಳ್ಕೊಳ್ಬೇಕಾಗ್ತದೆ. ನೀವು ಅದರ ಬಗ್ಗೆ ನಿಮ್ಮ ಆಂಗಿಕ ಭಾಷೆಗಳನ್ನ ಪ್ರಯೋಗಿಸಿ ಅಂತ ಹೇಳಿ ಅವರಿಗೆ ಹೇಳಿಕೊಡ್ತೇನೆ.
ಈಗ ಒಬ್ಬರು ಡೈಲಾಗ್ ಅನ್ನು ಅಥವಾ ಅವರ ಮಾತುಗಳನ್ನು ಹೇಳುವಾಗ ಅದನ್ನು ನಾನು ಅರಗಿಸಿಕೊಂಡು ನಾನು ಮುಂದಿನ ಡೈಲಾಗ್ ಅನ್ನು ಅವನು ಹೇಳಿದ ಅವನದ್ದು
ಕೊಡ್ಬೇಕು. ಅವನಂತೆ ಹೇಳಿ ಆದ ನಂತರ ನಾನು ಮಾತಾಡುವುದನ್ನು ಆಗಿರಬಾರದು.
ಪರಸ್ಪರ ಒಂದು ಸಂಭಾಷಣೆಗಳು ಒಂದು ಪೂರಕವಾಗಿ ಆ ಬ್ಯಾಲೆನ್ಸ್ ಅಲ್ಲಿ ಹೋಗ್ಬೇಕು.
ಪೂರಕವಾಗಿ ಇವ ಕೇಳ್ತಾ ಇರಬೇಕು, ಹೇಳುವಾಗಲೂ ಅವನ ಕೈ ಚಲನೆ, ಭಾವನೆಗಳೆಲ್ಲ ಅದಕ್ಕೆ ಪೂರಕವಾಗಿರಬೇಕು ಅಂತ ಹೇಳಿ
ಭಾವನೆಗಳು. ಪೂರಕವಾಗಿ ಅದನ್ನು ಈಗ ಅದು 3 ಗಂಟೆಯ ನಾಟಕ ಅಲ್ಲ ಅದು?
3, 3.5
3.5 ಗಂಟೆ ನಾಟಕ ಸುಮಾರು. ಅಂದ್ರೆ ನೀವು ಈಗಾಗಲೇ ಹೇಳಿದ್ರಿ, ಗ್ರಾಮೀಣ ಪ್ರದೇಶದ ಜನರು ಅನೇಕ ಮಂದಿ ಹೊಸತಾಗಿ ಪಾದಾರ್ಪಣೆ ಮಾಡಿದವರು ಮತ್ತೊಂದಷ್ಟು ಅನುಭವಿಗಳಿದ್ದಾರೆ. ಎಷ್ಟು ದಿವಸಗಳ ಒಂದು ತರಬೇತಿಯನ್ನು ನೀವು ಅವರಿಗೆ ನೀಡಿದ್ದೀರಿ?
ಅವರು ಸಾಧಾರಣ ಈ ಕೋಟಿ ಚೆನ್ನಯ್ಯ ನಾಟಕಕ್ಕೆ 2 ತಿಂಗಳು ಪ್ರಾಕ್ಟೀಸ್ ಮಾಡ್ಬೇಕು.
2 ತಿಂಗಳು.
ಅವರಿಗೆ ಅಭಿನಯ ಬರಬೇಕು, ಮಾತು ಬರಬೇಕು, ರಂಗ ಚಲನೆ ಬರಬೇಕು. ಇವರಲ್ಲಿ ನಾನು ಫಸ್ಟಿಗೆ ಹೇಳಿದ್ದೇನೆ, ನೀವು ಸ್ವಲ್ಪ ಇದನ್ನು ಬೈ ಹಾರ್ಟ್ ಮಾಡಿಕೊಳ್ಬೇಕು.
ಮಾಡಿಕೊಳ್ಬೇಕು.
ಬಾಯಿಪಾಠ ಮಾಡಿದ ನಂತರ ನಾನು ಅಭ್ಯಾಸ ಕೊಡ್ತೇನೆ, ಪ್ರಾಕ್ಟೀಸ್ ಕೊಡ್ತೇನೆ ಅಂತೇಳಿ.
ಕೊಡುವಂಥದ್ದು.
ಅದಕ್ಕಿಂತ ಅವರು ಎಂತ ನಾನು ಹೇಳಿದ್ದನ್ನು ಚಾಚು ತಪ್ಪದೆ ಮಾಡಿದ್ರು, ಬೈ ಹಾರ್ಟ್ ಮಾಡಿದ್ರು.
ಮಾಡಿದ್ರು.
ಮತ್ತೆ ರಂಗಚಲನೆಯನ್ನ ರಂಗದಲ್ಲಿ ಹೇಗೆ ಅಭಿನಯಿಸಬೇಕು ಅಂತ ಹೇಳಿಕೊಟ್ಟೆ.
ಹೇಳಿಕೊಟ್ಟೆ.
ಅಂದ್ರೆ ಅವರು ಹೇಳ್ತಾ ಇದ್ರು, ನಮಗೆ ಮೊದಲಿನವರೆಲ್ಲ ಹೇಳಿಕೊಟ್ಟದೆ ಅಂದ್ರೆ ನಾವು ರಂಗದಲ್ಲಿ ಅಭಿನಯಿಸಿ ಅಭಿನಯಿಸಿ ಬೈ ಹಾರ್ಟ್ ಬರ್ಬೇಕಾಗ್ತದೆ.
ಹೌದು.
ಮೊದಲೇ ಬೈ ಹಾರ್ಟ್ ಕಲ್ತುಕೊಂಡ್ರೆ ನಮಗೆ ಅದು ಅಭಾಸ ಆಗ್ತದೆ ಅಂತ. ನಾನು ಹೇಳಿದೆ, ಅದಲ್ಲ, ನೀವು ಬೈ ಹಾರ್ಟ್ ಕಲೀರಿ.
ನಿಮ್ಮದೇ ಆದಂತಹ ಒಂದು ಕ್ರಮವನ್ನು ಹೇಳಿಕೊಟ್ಟೆ.
ಕ್ರಮವನ್ನು ಅವರಿಗೆ ಹೇಳಿಕೊಟ್ಟೆ. ಮೊದಲು ಬೈ ಹಾರ್ಟ್
ಕಲಿಬೇಕು.
ಅಂದ್ರೆ ನಮಗೆ ಸಮಯ ಅವಕಾಶ ಇಲ್ಲ ನೋಡಿ.
ಹೌದು ಹೌದು
ಅಭಿನಯ ಕಲ್ತು ಮತ್ತೆ ಬೈ ಹಾರ್ಟ್ ಕಲಿಯುವವರಿಗೆ ಸಮಯಕ್ಕೆ ಅವಕಾಶ ಇಲ್ಲ. ಒಂದೇ ತಿಂಗಳಲ್ಲಿ ಆಗ್ಬೇಕು.
ಆಗ್ಬೇಕು, ಒಂದೇ ತಿಂಗಳಲ್ಲಿ.
ಒಂದೇ ತಿಂಗಳಲ್ಲಿ ಪ್ರದರ್ಶನಗೊಳ್ಬೇಕು.
ಕೊಡ್ಬೇಕು. ಅಂದ್ರೆ 30 ದಿವಸ ಕೊಡ್ಬೇಕು.
ಒಂದು ತಿಂಗಳಾದ್ರೆ ಅವರ ಈಗ ಅವರೆಲ್ಲ ಕೆಲಸ
ಕೆಲಸ, ಕೂಲಿ, ಬೇರೆ ಬೇರೆ ಕೆಲಸಕ್ಕೆ ಉದ್ಯೋಗ ಮಾಡುವುದು.
ಉದ್ಯೋಗ ಅಂದ್ರೆ ಅದರಲ್ಲಿ ಗವರ್ಮೆಂಟ್ ಜಾಬಿನವರೇ ಹೆಚ್ಚಾಗಿರುವುದು.
ಹೆಚ್ಚಿನವರು.
ಅವರಿಗೆ ಅವರದ್ದೇ ಆದ ತಲೆ ಬಿಸಿಗಳಿರ್ತವೆ.
ಇರುತ್ತೆ.
ಸಂಜೆ ಒಂದು 6-7 ಗಂಟೆಯಿಂದ ನಂತರ ಇದಕ್ಕಾಗಿ ಅವರು ಸ್ವಲ್ಪ ಹೊತ್ತು ಬರ್ತಾರೆ.
ಬರ್ಬೇಕು. ಬರ್ಬೇಕು. ಪ್ರತಿದಿನ ಸಂಜೆ ಹೊತ್ತು ತರಬೇತಿ.
ಸಂಜೆ ಹೊತ್ತು ತರಬೇತಿ ಕೊಡುವುದು. ಈಗಿನ ಸಮಯ, ಈಗಿನ ಕಾಲಘಟ್ಟದಲ್ಲಿ ಯಾರಿಗೂ ಸಮಯ ಇರುವುದಿಲ್ಲ.
ಸಮಯ ಇರುವುದಿಲ್ಲ.
ಅವರಂತ ನಾಟಕವನ್ನು ಒಪ್ಪಿಕೊಂಡದ್ದೇ ದೊಡ್ಡ ವಿಷಯ.
ದೊಡ್ಡ ವಿಷಯ ಖಂಡಿತವಾಗಿ. ಅದನ್ನೊಂದು ಸ್ವೀಕರಿಸಿದ್ದು, ಆ ಸವಾಲನ್ನು ಸ್ವೀಕರಿಸಿದ್ದು
ಸ್ವೀಕರಿಸಿ ಪೌರಾಣಿಕ ನಾಟಕಗಳಿಗೆ ಖರ್ಚು ಜಾಸ್ತಿ.
ಜಾಸ್ತಿ. ಈಗ ನಾನು ಕೇಳುವಂತದ್ದು, ಈಗ ಗ್ರಾಮೀಣ ಪ್ರದೇಶದ ಒಂದು ಬೇರೆ ಬೇರೆ ಉದ್ಯೋಗದಲ್ಲಿದ್ದವರಿಗೆ ನೀವು ತರಬೇತಿ ನೀಡಿ ಈ ಒಂದು ಮಟ್ಟಕ್ಕೆ ತಂದು ಜನಪ್ರಿಯಗೊಳಿಸಿದ್ದೀರಿ. ಈಗ ಆ ಪ್ರದರ್ಶನದ ವೇಳೆ, ಈಗ ನಾಟಕ ಪ್ರದರ್ಶನದ ದಿವಸದವರೆಗೆ ನಿಮ್ಮಲ್ಲಿ ಇದನ್ನು ಹೇಗೆ ಪ್ರದರ್ಶಿಸ್ತಾರೆ ಅನ್ನುವಂತಹ ಒಂದು ಗೊಂದಲವೋ ಗಡಿಬಿಡಿಯೋ ಹಾಗೆ ಇದ್ದದಿತ್ತು.
ಅದಿತ್ತು ನನಗೆ. ಅವರು ಬೈ ಹಾರ್ಟ್ ಕಲ್ತಿದ್ದಾರೆ, ನನಗೆ ಸಾಧಾರಣ ಧೈರ್ಯ ಬಂತು. ಅವರು ಬೈ ಹಾರ್ಟ್ ಬಂದಿದೆ ಅಂದ್ರೆ ಜನಗಳ ಎದುರಿಗೆ ಬರುವಾಗ, ಒಂದು ಸ್ಟೇಜಿಗೆ ಬರುವಾಗ ಸ್ಟೇಜ್ ಫೀವರ್ ಇರ್ತದೆ, ಸ್ಟಕ್ ಆಗ್ತಾರೆ.
ಸ್ಟೇಜ್ ಫಿಯರ್. Stuck ಆಗ್ತಾರೆ.
ಮಾತುಗಳೇ ಬರದೆ ಹಾಗೆ ಸ್ಟಕ್ ಆಗ್ತಾರೆ.
ಆ ರೀತಿಯ ಎಷ್ಟು ಜನ ಕಲಾವಿದರಿದ್ದರು?
ಅದು ದೇವರ ದಯದಲ್ಲಿ ಅಂತ. ಅದರಲ್ಲೊಂದು 22-23 ಜನ ಕಲಾವಿದರು.
ಮಹಿಳೆಯರು ಮತ್ತು ಪುರುಷರು?
ಮಹಿಳೆಯರಂದ್ರೆ ಅಲ್ಲಿ ಇಬ್ಬರು ಮಹಿಳೆಯರು ಬೇಕಾಗ್ತದೆ. ಆ ಊರಿನವರೇ ಮಾಡಿದ್ರು.
ಮಾಡಿದ್ದಾರೆ.
ಮತ್ತೆ ಬಾಲಕೃಷ್ಣ ಮಜ್ವೈಲ್ ಅಂತೇಳಿ ಒಬ್ಬ ಶ್ರೇಷ್ಠ ಕಲಾವಿದರಿದ್ದಾರೆ ಅಲ್ಲಿ. ಅವರು ಬಂದಿದ್ರು.
ಅವರು ಯಾವುದು ಅಭಿನಯ?
ಅಭಿನಯಕ್ಕೆ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಊರಿನವರೇ ತುಂಬಾ ಜನ ಮೊದಲು ಅಭ್ಯಾಸ ಇದ್ದವರೇ.
ಅದರಲ್ಲಿ ಪಾತ್ರ ವಹಿಸಿದವರದ್ದು ಹೆಸರುಗಳನ್ನು ಏನಾದ್ರು ಹೇಳುವಾಗಿದೆಯಾ?
ಹೆಸರು ಎಲ್ಲರ ಹೆಸರು
ಅದು ತೊಂದರೆ ಇಲ್ಲ, ಅದು ತೊಂದರೆ ಇಲ್ಲ. ಈಗ ನಾನು ಕೇಳೋದು, ಈ ನಾಟಕದ ಒಟ್ಟು ಈ ಒಂದು ದಿವಸದ ಒಂದು ಪ್ರದರ್ಶನ 3-3.5 ಗಂಟೆಯದ್ದು, ಅದರ ಖರ್ಚುಗಳು ಎಷ್ಟು ಬಂದಿದೆ ಅಂತ ಹೇಳಿ
ಸಾಧಾರಣ ನನ್ನ ಲೆಕ್ಕದಲ್ಲಿ 1 ಲಕ್ಷವರೆಗೆ ಖರ್ಚು ಬಂದಿದೆ ಅದಕ್ಕೆ.
1 ಲಕ್ಷ ಖರ್ಚು.
1 ಲಕ್ಷದವರೆಗೆ ಖರ್ಚು. ಲೈಟಿಂಗ್ಸ್ ಮತ್ತೆ ಡ್ರೆಸ್ಸಿಂಗ್, ಸೆಟ್ಟಿಂಗ್ಸ್.
ಸೆಟ್ಟಿಂಗ್ಸ್.
ಅದೇ ಮಂಗಳೂರಿನವರೇ ಪೊರ್ಲಾರ್ಟ್ಸ್ನವರ ಸೆಟ್ಟಿಂಗ್ಸ್.
ಪೊರ್ಲಾರ್ಟ್ಸ್.
ಮತ್ತೆ ದಿನೇಶ್ ಮಾಸ್ಟರ ಮೇಕಪ್.
ಮೇಕಪ್.
ಅವರೆಲ್ಲ ಮಂಗಳೂರಿನಲ್ಲಿ ಎಕ್ಸ್ಪೀರಿಯನ್ಸ್ ಇರುವವರೇ. ಅವರ ಒಂದು ಎಕ್ಸ್ಪೀರಿಯನ್ಸ್ ಇದಕ್ಕೆ ಪೂರಕವಾಗಿ.
ಪೂರಕವಾಗಿ. ಈಗ ಬಹುಶಃ ಈ ಪೌರಾಣಿಕ ನಾಟಕಗಳನ್ನು ಪ್ರದರ್ಶಿಸಲಿಕ್ಕೆ ಅಥವಾ ಅದನ್ನು ಅಭಿನಯಿಸಲಿಕ್ಕೆ ಆಸಕ್ತಿ ಕಮ್ಮಿ ಆಗಲಿಕ್ಕೆ, ಕಡಿಮೆ ಆಗಲಿಕ್ಕೆ ಕಾರಣ ಎನ್ನುವಂಥದ್ದು ಈ ದುಬಾರಿಯಾದಂತಹ ವೆಚ್ಚ ಅಂತ.
ಖರ್ಚು ವೆಚ್ಚಗಳು.
ಖರ್ಚು ವೆಚ್ಚಗಳಿರುವುದು.
ಒಂದು ಸಂಘಟನೆಯವರು ಇದನ್ನು ವಹಿಸಬೇಕಾದ್ರೆ ಅವರು ಎಷ್ಟು ಎಫರ್ಟ್ ಕೊಡಬೇಕು, ಎಷ್ಟು ಹಣ ಇದಕ್ಕೆ ಹಾಕಬೇಕು.
ಅವರಿಗೇನು ಬರುವುದಿಲ್ಲ ಅದು.
ಬರುವುದಿಲ್ಲ ಅಲ್ಲ. ಅವರು ಬೇರೆ ಹೊರಗಡೆಯಿಂದ ಸಂಪಾದಿಸಿ ಏನಾದರೂ ಮಾಡಿ ಅವರು ಇದನ್ನು ಮಾಡಬೇಕಾಗ್ತದೆ.
ಹೌದು ಹೌದು.
ಅಂದ್ರೆ ಇಲ್ಲಿಯವರು ಎಂತ ಮಾಡಿದ್ರು, ಹೊರಗಿನ ಒಬ್ಬ ನಾಟಕಗಾರರನ್ನು ತಂದು ಇಲ್ಲಿ ನಾಟಕ ಆಡಿಸುವುದಕ್ಕಿಂತ ನಾವೇ ಖರ್ಚು ಮಾಡ್ತೇವೆ, ನಾವೇ ಮಾಡ್ತೇವೆ ಅಂತ ಹೇಳುವುದೇ ದೊಡ್ಡ ಚಿಂತನೆ.
ಅದೊಂದು ಒಂದು ಒಳ್ಳೆಯ ಒಂದು ಚಿಂತನೆ ಅಲ್ಲ? ಎಲ್ಲಿಂದಲೂ ಬಂದು ಮಾಡುವುದಕ್ಕಿಂತ ನಾವೇ ಕಲಿತು ನಾವೇ ಮಾಡುವಂತದ್ದು, ನಮ್ಮ ಗ್ರಾಮದಲ್ಲಿ ಅಥವಾ ನಮ್ಮ ಊರಲ್ಲಿ ನಾವೇ ಒಬ್ಬ ಕಲಾವಿದ, ಒಬ್ಬ ಪಾತ್ರಧಾರಿಯಾಗಿ ಮಾಡುವಂತದ್ದು ಒಂದು ವ್ಯಕ್ತಿಯ, ಒಬ್ಬ ಕಲಾವಿದನ ಅಥವಾ ಕಲಾಕ್ಷೇತ್ರಕ್ಕೆ ಬರುವವರ ಒಂದು ಮಹತ್ವವಾದ ಪ್ರೇರಣೆ ಅಂತ ಹೇಳಿ.
ಮಾಡೋದು. ಸಂಘಟನೆಯವರದ್ದು ಕೂಡ ಈಗ ಈ ಕಾಸರಗೋಡು ಜಿಲ್ಲೆಯಲ್ಲಿ ಕಳತೂರಿನವರು ಮಯೂರ ಕಲಾವಿದರಂತ ಹೇಳಿ ಅವರು ಅವರು ಕೂಡ ಒಬ್ಬ ಈ ಕಾಸರಗೋಡು ಜಿಲ್ಲೆಯಲ್ಲಿ ಒಬ್ಬ ಒಳ್ಳೆ ಪೌರಾಣಿಕ ನಾಟಕಗಳನ್ನು ಮಾಡುವವರು.
ಕಲಾವಿದ ಬಹಳಷ್ಟು ಹಿರಿಯರು. ಮಾಡುವವರು.
ಮತ್ತೆ ಪುತ್ತಿಗೆ SKS, ಬಾಡೂರಿನ ದುರ್ಗಾ, ಮಧೂರ್ನವರು, ಕಾಸರಗೋಡಿನ
SKS. ದುರ್ಗಾ, ಹೌದು. ಕಾಸರಗೋಡಿನ ತಂಡ.
ಅಲ್ಲೊಂದು ತಂಡ ಎಲ್ಲ ಉಂಟು. ಅವರೆಲ್ಲ ಪೌರಾಣಿಕ ನಾಟಕಗಳನ್ನು ಸ್ವಲ್ಪ ಕೈಯಿಂದ ಹಾಕಿ ಆದ್ರೂ ಒಂದು ಈಗ ಸದ್ಯಕ್ಕೂ ಮಾಡ್ತಾರೆ.
ಮೊದಲು ಮಾಡ್ತಿದ್ರು. ಮಾಡ್ತಾರೆ.
ಮಾಡ್ತಾರೆ ಸಣ್ಣ ಸಣ್ಣ ವಿಷಯ. ಅಂದ್ರೆ ದೊಡ್ಡ ಹೆಸರು ಮಾಡಿದ್ರು ಕಳತೂರ್ನವರಿಗೆ ಒಳ್ಳೆ ಹೆಸರು.
ಸರಿ. ಈಗ ನೀವು ಅನೇಕ ವರ್ಷಗಳಿಂದ ತುಳು ಕನ್ನಡ ರಂಗಭೂಮಿ ನಾಟಕ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ತುಂಬಾ ಅನೇಕವಾದಂತಹ ಅನುಭವಗಳು ನಿಮ್ಮ ಜೀವನ, ಈ ನಾಟಕ ಕಲಾ ಜೀವನದಲ್ಲಿ ನಿಮಗಿರ್ಬೋದು. ನಿಮ್ಮ ಈ ಕಲಾಕ್ಷೇತ್ರಕ್ಕೆ ಆಕರ್ಷಿಸಲಿಕ್ಕೆ, ಅಂದ್ರೆ ಬಾಲ್ಯದಿಂದಲೇ ಅದಕ್ಕೆ ಪ್ರೇರಣೆಯಾದಂತಹ ವಿಷಯಗಳೇನಾದರೂ?
ಅದು ಶಾಲೆಗೆ ಹೋಗಿರುವಾಗ ಮಾಸ್ಟ್ರು.
ಯಾವ ಶಾಲೆ?
ಇಚ್ಲಂಪಾಡಿ.
ಇಚ್ಲಂಪಾಡಿ.
ಕಳತೂರು.
ಕಳತೂರು ಶಾಲೆ.
ಅಲ್ಲಿ ಪುಸ್ತಕಗಳ, ನಾಟಕ ಪುಸ್ತಕಗಳನ್ನು ಓದಿಸ್ತಾ ಇದ್ರು.
ಓದಿಸ್ತಾ ಇದ್ರು.
ತುಂಬಾ ಮಕ್ಕಳಲ್ಲಿ ಓದಿಸುವಾಗ ಅವರಲ್ಲಿ ಅಭಿನಯಗಳು, ಆ ಡೈಲಾಗ್ ಅನ್ನು ಹೇಗೆ ಹೇಳ್ತಾನೆ, ಡೆಲಿವರಿ ಹೇಗೆ ಮಾಡ್ತಾನೆ ಅನ್ನೋದನ್ನು ಅವರು ಗಮನಿಸ್ತಾ ಇದ್ರು.
ಗಮನಿಸ್ತಾ ಇದ್ರು.
ಹಾಗೆ ನನಗೆ ಜಾಸ್ತಿ ಪುಸ್ತಕಗಳನ್ನು ಒಂದು ಓದಿಸ್ತಾ ಇದ್ರು. ಮತ್ತೆ ಏಕಪಾತ್ರ ಅಭಿನಯಕ್ಕೆ ನನ್ನನ್ನು ತಯಾರಿ ಮಾಡ್ತಾ ಇದ್ರು.
ನೀವು ತಯಾರಿ ಮಾಡ್ತಾ ಇದ್ರು.
BPM Bhandari ಅಂತೇಳಿ, ಮಂಜುನಾಥ ಭಂಡಾರಿ ಅಂತೇಳಿ ನನ್ನ ಗುರುಗಳು, ನಾಟಕದ ಗುರುಗಳು ಹೌದು, ಶಾಲೆಯಲ್ಲಿ ಕಲಿಸಿದ ಗುರುಗಳು ಹೌದು.
ಶಾಲೆಯ
ಅಂದ್ರೆ ಮತ್ತೆ ನಮ್ಮನ್ನು ಹಾಗೆ ಪ್ರೇರೇಪಿಸ್ತಾ ಇದ್ರು ಶಾಲೆಗಳಲ್ಲಿ, ನೀನು ಆ ಅಭಿನಯ ಮಾಡು, ಇದು ಅಭಿನಯ ಮಾಡು, ಪದ್ಯ ಹೇಳು. ಅಂದ್ರೆ ಆಗಿನ ಈಗ ಹೇಗೆ ಮಾಡ್ತಾರೆ ಶಾಲೆಗಳಲ್ಲಿ, ಹೇಗೆ ಕಲಿಸ್ತಾರೆ ಗೊತ್ತಿಲ್ಲ. ಅಂದ್ರೆ ಒಂದು ಸಾಮಾನ್ಯ ಹಳ್ಳಿಯಿಂದ ಬರುವ ಮಕ್ಕಳನ್ನು ಹೆಕ್ಕಿ ಅವರಲ್ಲಿ ಆಸಕ್ತಿ ಮೂಡಿಸುವುದು ಮೂಡಿಸ್ತಾ ಇದ್ರು.
ಹೌದು, ಅದನ್ನು ಅವನಲ್ಲಿ ಮೂಡಿಸ್ತಾ ಇದ್ರು. ಆಸಕ್ತಿಗೆ ಅನುಗುಣವಾಗಿ ಬೆನ್ನು ತಟ್ಟಿ ಪ್ರೋತ್ಸಾಹ
ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಿದ್ರು. ಅವರೇ ನಾಟಕ ಬರೆದು ನೀವು ಇದನ್ನು ಕಲೀರಿ, ನೀವು ಸ್ಟೇಜಲ್ಲಿ ಮಾಡಿ ಅಂತ ಹೇಳಿ ನಮ್ಮನ್ನು ಬೆಂಬಲಿಸ್ತಾ ಇದ್ರು.
ಕಲೀರಿ. ಬೆಂಬಲಿಸ್ತಾ
ನಾವೇ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ನಾಟಕ ಮಾಡ್ತಾ ಇದ್ವಿ. ಶಾಲೆಯಲ್ಲಿ ಸಣ್ಣ ಸಣ್ಣ ವೇದಿಕೆಗಳಲ್ಲಿ ನಾಟಕ ಮಾಡ್ತಾ ಇದ್ರು.
ಹಾಗೆ ನೀವು
ಹಾಗೆ ಅದರ ಮೇಲೆ ಆಸಕ್ತಿ ಬಂತು. ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಣ್ಣೊಬ್ರು ನಾಟಕ ವಸಂತ ಕಳತೂರು ಅಂತ ಹೇಳಿ ಅವರು ನಾಟಕ ಮಾಡ್ತಾ ಇದ್ರು.
ಮಾಡ್ತಾ ಇದ್ರು.
ಅವರನ್ನು ನೋಡಿ ನೋಡಿ ವೇದಿಕೆಯಲ್ಲಿ ಕೃಷ್ಣ ಕಳತೂರು ಅಂತ ಹೇಳಿ ಒಬ್ರು ಇದ್ರು, ವಿಲನ್ ಮಾಡೋರು.
ಕೃಷ್ಣ ಹೌದು.
ಅವರನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಇವರಂತೆ ಆಗ್ಬೇಕು, ಮನೆಗೆ ಬಂದು
ಆ ಕನಸುಗಳೊಂದಿಗೆ ಬೆಳೀತಾ ಹೋದ್ರು.
ಬೆಳೀತಾ ಹೋದ್ರು. ಅವರು ಹೇಳುವ ಡೈಲಾಗ್ ಮನೆಯಲ್ಲಿ ಬಂದು ನಾವು ಕನ್ನಡಿಗ ಅಭಿನಯಿಸುವುದು.
ಅಭಿನಯಿಸುವುದು.
ಒಂದು ವಿಲನ್ ಮಾಡುವಾಗ ವಿಲನ್ ಯಾವ ತರ ಮಾಡ್ತಾರೆ ಅದನ್ನು ನೋಡುದು, ಇಲ್ಲಿ ಅನುಕರಣೆ ಮಾಡುದು ಮನೆಗೆ ಬಂದು.
ಅದನ್ನು
ಮತ್ತೊಂದು ಕುಡುಕ ಇದ್ರೆ ನಾವು ಕುಡುಕನಾಗಿ ಮಾಡುದು ಮನೆಯಲ್ಲಿ ಬಂದು. ಯಾವ ನಾಟಕವನ್ನು ನೋಡಿದ್ರು ಆದ್ರೆ ಕೆಲವು ಪಾತ್ರಗಳನ್ನು ಹೆಕ್ಕಿ ನಾವು ಮನೆಯಲ್ಲಿ ಬಂದು ಅಭಿನಯ ಮಾಡುದು.
ಎಲ್ಲ ಅಭಿನಯಿಸ್ತಾ ಇದ್ರು.
ಮನೆಯವರು ಕೂಡ ಬೈತಾ ಇರಲಿಲ್ಲ. ನಾವು ಬೊಬ್ಬೆ ಹಾಕಿಕೊಂಡು ರೂಮಲ್ಲೆಲ್ಲ ಬೊಬ್ಬೆ ಹಾಕಿಕೊಂಡಿರುವಾಗಲೂ ಮಾಡ್ಲಿ.
ಆಮೇಲೆ ನೀವು ನಿಮ್ಮ ಕ್ಷೇತ್ರ ಎನ್ನುವಂಥದ್ದು ನಿಮ್ಮನ್ನು ಬೆಳೆಸ್ತಾ ಹೋಯಿತು. ಅನೇಕ ತಂಡಗಳ ಮೂಲಕ ನೀವು ಬೆಳಕಿಗೆ ಬಂದ್ರಿ.
ಅಂದ್ರೆ ನಾನು ನಾಟಕಕ್ಕೆ ಪೂರ್ಣವಾಗಿ ನಾಟಕಕ್ಕೆ ಕೊಡ್ಲಿಲ್ಲ. ನನ್ನ ಉದ್ಯೋಗವನ್ನೇ ಜಾಸ್ತಿ.
ಕೊಡ್ಲಿಲ್ಲ.
ನನಗೆ ಬೇರೆ ತಂಡಗಳಲ್ಲೆಲ್ಲ ಕರೆಯುವಾಗ ಗೆಳೆಯರೆಲ್ಲ ಕರೀತಾ ಇದ್ರು, ಈ ತಂಡಕ್ಕೆ ಬಾ, ಈ ಇವತ್ತು ಜಾತ್ರೆ, ನಾಡಿದ್ದು ಜಾತ್ರೆ ಉಂಟಂತೆ, ಅಲ್ಲಿ ನಾಟಕ ಮಾಡು. ಅಂದ್ರೆ ನನಗೆ ವೃತ್ತಿ ಸ್ವಲ್ಪ ನನ್ನನ್ನು ಅದರಲ್ಲಿ ಪಾಲ್ಗೊಳ್ಳದಾಗಿ ಆಗಿದೆ. ಅಂದ್ರೆ ನನಗೆ ಮದುವೆ ಸೀಸನ್ ಬರುವಾಗ ಮೆಹಂದಿ ಇರ್ತದೆ ರಾತ್ರಿ, ಮತ್ತೆ ರಿಹರ್ಸಲ್ ಕರೆಕ್ಟ್ ಆಗಿ ಹೋಗ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಆವಾಗ ಅಂದ್ರೆ ತುಂಬಾ ಮದುವೆಗಳನ್ನು ವಹಿಸಿಕೊಳ್ತಾ ಇದ್ದೆ ನಾನು.
ಬದುಕಿಗಾಗಿ ಅನ್ನೋದು ಬೇಕು.
ಬದುಕಿಗಾಗಿ ಬೇಕಾಗ್ತದಲ್ಲ. ಬರೀ ನಾಟಕ ಅಂತ ಹೋದ್ರೆ ನಾಟಕ ಎಲ್ಲಿಯಾದ್ರೂ ನಮ್ಮನ್ನು ಮೇಲೆ ಎತ್ತದಿದ್ರೆ ಆ ಭಯ ಒಳಗೊಳಗೆ ಇತ್ತು.
ಆ ಭಯ ಒಂದು ಆ ಇದ್ದ ಕಾರಣ ನೀವು
ಇದ್ದ ಕಾರಣ ಸ್ವಲ್ಪ ಸ್ವಲ್ಪ
ವೃತ್ತಿಯನ್ನು ವೃತ್ತಿ ಬೇರೊಂದು ಇಟ್ಟುಕೊಂಡು ಇದನ್ನೊಂದು ಪ್ರವೃತ್ತಿಯಾಗಿ ಹವ್ಯಾಸವಾಗಿ ಇಟ್ಟುಕೊಂಡು ನಾಟಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರು.
ಹೌದು. ವೃತ್ತಿ ಅಂದ್ರೆ ವೃತ್ತಿಯೊಟ್ಟಿಗೆ ಇದನ್ನು ಕೊಂಡೋಗ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಕೆಲವರು ಇದಕ್ಕೆ ನಾಟಕಕ್ಕಾಗಿ ತುಂಬಾ ಡೆಡಿಕೇಶನ್ ಕೊಟ್ಟಿದ್ದಾರೆ ಕೆಲವರೆಲ್ಲ. ಅಂತವರು ನೋಡುವಾಗ ನಮಗೆ ತುಂಬಾ ಅಭಿಮಾನ ಕಾಣ್ತದೆ. ಅವರು ಎಷ್ಟು ಆಶ್ಚರ್ಯವೂ ಆಗ್ತದೆ.
ಅಭಿಮಾನ, ಆಶ್ಚರ್ಯವೂ ಆಗ್ತದೆ.
ಅವರು ಎಷ್ಟು ಇದಕ್ಕೆ ಈ ನಾಟಕವನ್ನ ಎಷ್ಟು ಸ್ನೇಹಿಸ್ತಾ ಇದ್ದಾರೆ.
Dedicate ಆಗಿದ್ದಾರೆ.
ಅಷ್ಟು ನಾವು ಸ್ನೇಹಿಸಲಿಲ್ಲ ಅಂತಲೇ ಆಗ್ತದೆ ಈಗ.
ಆಗ್ತದೆ.
ಆದ್ರೆ ಒಳಗೆ ಮನಸ್ಸು
ತೃಪ್ತಿ ಇದೆ.
ಅದರ ಒಟ್ಟಿಗೆ ಇರಬೇಕು, ನಾವು ನಾಟಕಗಳನ್ನು ಮಾಡ್ತಾ ಇರಬೇಕು. ತುಂಬಾ ಪಾತ್ರಗಳ ಇನ್ನು ಇನ್ನು ನನಗೆ ಇನ್ನು ಕೆಲವು ಪಾತ್ರಗಳು, ತುಂಬಾ ಪಾತ್ರಗಳು ಬಾಕಿ ಇವೆ ರಂಗದಲ್ಲಿ ಮಾಡ್ಲಿಕ್ಕೆ.
ಬಾಕಿ.
ಅದನ್ನು ಮಾಡಬೇಕು ಮಾಡಬೇಕು ಅಂತೇಳಿ ಆಸೆ ಈಗಲೂ ಇರ್ತದೆ.
ಆಸೆ ಇದೆ. ಈಗ ನೀವು ಮುಖ್ಯವಾಗಿ ಅಭಿನಯಿಸಿದ ನಿಮಗೆ ಒಂದು ಮರೆಯಲಾಗದ ಪಾತ್ರಗಳು ಅದು ಯಾವುದು ಅಂತ?
ಅಂದರೆ ನಾನು ಆರಂಭದಲ್ಲಿ ಲೇಡಿ ಹುಡುಗಿ ಪಾರ್ಟ್ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೆ.
ಅಂದ್ರೆ ಮಾಮಿಗಾವಲಿ ಮರ್ಮಲಲ್ಲಿ ಒಂದು ಕಾಮಿಡಿ ರೋಲ್ ಉಂಟು ಅದರಲ್ಲಿ, ಹೆಣ್ಣು ಕನಕ ಅಂತ ಹೇಳಿ. ಅದು ನಾನು ಆರಂಭ ನನ್ನ ಜೀವನದಲ್ಲಿ ನಾಟಕದಲ್ಲಿ ಹೊರಗಿನ ಕಡೆ, ಶಾಲೆ ಕಾಲೇಜುಗಳಲ್ಲದೆ ಹೊರಗಿನ ಬಿಟ್ಟು ಈ ಹಾಗೆ ಮಾಡಿ ಅದರಲ್ಲಿ ಅದೊಂದು ಮರೆಯದ ನೆನಪು.
ಆರಂಭ.
ಅಂದ್ರೆ ನನ್ನನ್ನು ನಾಟಕ ಹೋದ ಕೂಡಲೇ ನೀನು ಈ ರೀತಿ ಮಾಡ್ತೀಯ, ನೀನು ಭಯಂಕರ ಚಂದ ಕಾಣ್ತೀಯ, ಹಾಗೆ ಹೀಗೆ ಜನಗಳು ಕೇಳಿದವರು ಗುರುತಿಸ್ತಾ ಇದ್ರು.
ನಿಮ್ಮನ್ನು ಗುರುತಿಸ್ತಾ ಇದ್ರು. ನಿಮ್ಮನ್ನು.
ಮತ್ತೆ ಗಂಗಾರಾಮಿನಲ್ಲಿ ಮಂಜುಳನ ಪಾತ್ರ.
ಗಂಗಾರಾಮಿನ ಮಂಜುಳ.
ಮಂಜುಳ ಅದು ಸಾಧಾರಣ ಕಾಸರಗೋಡು ಜಿಲ್ಲೆಯಲ್ಲಿ ಮಂಜುಳ ಮಾಡ್ತಾ ಇದ್ದದ್ದು ಎಲ್ಲ ಸುರೇಶ್ ಮಂಜೇಶ್ವರ ಅಂತೇಳಿ ಒಬ್ರು ಕಲಾವಿದರು. ಒಳ್ಳೆ ಲೇಡೀಸ್ ಅಂದ್ರೆ ಪಕ್ಕ ಹೆಣ್ಣೆ ಅವರು.
ಹೆಣ್ಣು.
ಅವರೀಗ ಮೇಕಪ್ ಮ್ಯಾನ್ ಆಗಿ ಹೋಗ್ತಾ ಇದ್ದಾರೆ. ಲಕುಮಿಯಲ್ಲಿ ಯಾವ ತಂಡದಲ್ಲಿ ಇರಬೇಕು ಅವರು. ಅಂದ್ರೆ ನಮಗೆಲ್ಲ ಅಭಿಮಾನ ಅವರನ್ನು ನೋಡಿ, ಅವರಂತೆ ಮಾಡಬೇಕು. ಮತ್ತೆ ದಿನೇಶ್ ಅತ್ತ ಅವರು ಬರ್ತಾರೆ.
ದಿನೇಶ್ ಅಂತ ಅವರು ಬರ್ತಾರೆ. ಹೌದು.
ಅವರನ್ನೆಲ್ಲ ನೋಡಿ ನೋಡಿ ನಾವು ಹಾಗೆ ಲೇಡಿ ಆಗ್ಬೇಕು, ಅವ್ರು ಹಾಗೆ ಮಾಡಬೇಕು. ಮತ್ತೆ ನಾನು ಸಾಧಾರಣ 10th PUCಗೆಲ್ಲ ಬರುವಾಗ ನಾನು ಹೈಟ್ ಆದೆ, ಉದ್ದ ಆದೆ. ಆವಾಗ ನನಗೆ ಹೀರೋ ಮಾಡ್ಲಿಕ್ಕೆ ಅಲ್ಲಿ ಜನ ಇರಲಿಲ್ಲ.
ಜನ ಇಲ್ಲ.
ನನಗೆ ಉದ್ದ ಆಯಿತು.
ಜನ ಇಲ್ಲ ಅಂತ ಹೇಳಿ ನಾನು ಸ್ವಲ್ಪ ಸಮಯ ವಿರಾಮ ತಗೊಂಡೆ. ಅಂದ್ರೆ ನಮಗೆ ಮತ್ತೆ ಚಾನ್ಸ್ ಇಲ್ಲ. ಮತ್ತೆ ಈ ಹುಡುಗನ ಪಾಠ ಮಾಡ್ಲಿಕ್ಕೆ ಮತ್ತೆ ಅಭ್ಯಾಸ ಮಾಡಿದೆ. ಯಾಕಂದ್ರೆ ನಮ್ಮ ಕೈ ಕಾಲೆಲ್ಲ ಹುಡುಗಿ ತರನೇ ಹೋಗ್ತಾ ಇತ್ತು. ಒಂದು ಜೆಂಟ್ಸ್ ಮಾಡುವಾಗ ನಮ್ಮ ಕೈ ಕಾಲೆಲ್ಲ ಹಾಗೆ ಹೋಗುದು. ಅದನ್ನು ಸ್ವಲ್ಪ ಸಮಯ ತಗೊಂಡು ಜೆಂಟ್ಸ್ಗೆ ಮಾಡ್ತಾ ಇದ್ದೆ. ಬದಲಾಯಿಸಲಿಕ್ಕೆ ನನ್ನಷ್ಟಕ್ಕೆ ನಾನು ಇನ್ನೊಂದು ಅವಕಾಶ ಸಿಗುವಾಗ ಒಂದು ಸಣ್ಣ ರೋಲು ಜೆಂಟ್ಸ್ ಮಾಡಿ ಮತ್ತೆ ನಮ್ಮನ್ನು ತೋರಿಸುವ ವೇದಿಕೆಯಲ್ಲಿ ಅಂತ ಹೇಳಿ ಚಂದ್ರಕಾಂತ್ ಕುಲಾಲ್ ಕಳತೂರು ಅಂತ ಹೇಳಿದ್ರು. ಅವರಿಗೆ ನನಗೊಂದು ಜೆಂಟ್ಸ್ ರೋಲ್ ಕೊಟ್ಟರು ನೋಡಿ. ನಿರಂತರ ಆಗ್ತಾ ಇತ್ತು ಅಲ್ಲಿ ನಾಟಕಗಳೆಲ್ಲ ಆಗ್ತಾ ಇತ್ತು. ಅವರು ಕೃಷ್ಣ ಕಳತೂರು ಅವರ ಅಣ್ಣ, ಅವರು ನನಗೊಂದು ಜೆಂಟ್ಸ್ ರೋಲ್ ಕೊಟ್ಟರು. ಮತ್ತೆ ಜೆಂಟ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಜನಗಳ ಎಡೆಯಲ್ಲಿ ಕಾಣಲಿಕ್ಕೆ
ಆ ರೀತಿ ಒಂದು ತೊಂದರೆ ಇಲ್ಲ, ಇವರು ಮಾಡಿ
ಮಾಡಿ ಯಾರು. ಮತ್ತೆ ಇಲ್ಲಿ ಪೆರ್ಲದಲ್ಲೇ ಒಂದು ತಂಡ ಕಟ್ಟಿದ್ರು. ಅದರಲ್ಲಿ ಕೋಟಿ ಚೆನ್ನೈ ನಾಟಕ ಮಾಡಿದ್ರು ಶಾಲೆ ಪಕ್ಕದಲ್ಲಿ. ಅದರಲ್ಲಿ ನನಗೆ ಕೇಮರ ಬಳ್ಳಾಲ ಎನ್ನುವ ಒಂದು ಪಾತ್ರ ಕೊಟ್ಟರು.
ಬಹುಶಃ ಅದೊಂದು ಸ್ವಲ್ಪ ಗಡುಸಿನ
ಗಡುಸಿನ ರೋಲು, ವಿಲನ್ ಟೈಪ್ ಅಲ್ಲಿ.
ವಿಲನ್ ಟೈಪ್.
ಅದು ಮಾಡಿದ ನಂತರ ನನಗೆ ಒಂದು ಧೈರ್ಯ ಬಂತು.
ಸೈ ಅಂತ.
ಸೈ ಆಯ್ತು. ಅದಕ್ಕಿಂತ ನಾನು ಮತ್ತೆ ಎಲ್ಲದರಲ್ಲಿ ಹೀರೋ ಮಾಡ್ತಾ ಬಂದೆ, ಕೆಲವು ಸೆಟ್ಟಿಂಗ್ ನಾಟಕಗಳಲ್ಲಿ, ಪೌರಾಣಿಕ ನಾಟಕಗಳಲ್ಲಿ. ಮತ್ತೆ ಅದರಲ್ಲಿ ನಮಗೆ ಎಲ್ಲರಿಗೂ ಒಂದು ಹೆಸರು ತಂದದ್ದೇ ಅಂದ್ರೆ ಕೋಟಿ ಚೆನ್ನಯ್ಯ, ಕಳತೂರಿನವರ ಕೋಟಿ ಚೆನ್ನಯ್ಯದಲ್ಲಿ ಕೋಟಿ ಮಾಡ್ತಾ ಇದ್ದೆ.
ಈಗ ನಾನು ಇದ್ರ ಮತ್ತೆ ಒಂದು ಕೇಳುವಂತದ್ದು, ಈ ಸಾಮಾಜಿಕ ನಗೆ ಬರಿಸುವ ತಮಾಷೆ, ಜನರನ್ನು ನಕ್ಕು ನಗಿಸುವ ನಾಟಕಗಳ ಮಧ್ಯೆ ಈ ಪೌರಾಣಿಕ ಐತಿಹಾಸಿಕ ನಾಟಕಗಳಿಗೆ ನಮ್ಮ ಕಾಸರಗೋಡು ಅಥವಾ ನಮ್ಮ ಕರಾವಳಿ ಪ್ರದೇಶದಲ್ಲಿ ಬೆಂಬಲ ಇದೆಯಾ?
ಬೆಂಬಲ ಅಂದ್ರೆ ಈ ಐತಿಹಾಸಿಕ ನಾಟಕಗಳನ್ನು, ಪೌರಾಣಿಕ ನಾಟಕಗಳನ್ನು ನೋಡುವ ಜನಗಳೇ ಬೇರೆ.
ಬೇರೆ.
ಆ ಆಸಕ್ತಿಯಲ್ಲೇ ಬಂದು ನೋಡುವ.
ಅದು ಬೇರೆ.
ನಮಗೆ ನಗಬೇಕು ಅಂತೇಳಿ ಬರುವವರಲ್ಲ, ನಮಗೆ ಒಂದು ಕತೆ ಬೇಕು. ಅದೊಂದು ಬೇರೆ ಜನ ಇದು ಇರ್ತದೆ. ಅದಕ್ಕೆ ಬಂದವರು ನಾಟಕ ಮುಗಿಯದೆ ಹೋಗುವುದೇ.
ಹೌದು. ಈಗ ಬಹುಶಃ ಕಾಟಿ ಮೊನ್ನೆ ಜನ ಜಂಗುಳಿ ಇತ್ತು ಅಂತೇಳಿ ಸೂಚನೆ ನಮಗೆ ಮಾಹಿತಿ.
ಅಂದ್ರೆ ಅದು ಅವರನ್ನು ಮತ್ತೆ ಅವರ ಆಸಕ್ತಿಯಲ್ಲಿ ಬರುವವರು. ಸ್ವಲ್ಪ ಕಲಾವಿದರಲ್ಲಿ ಆಚೆ ಈಚೆ ಆದ್ರೆ ಅದನ್ನು ಕ್ಷಮಿಸ್ತಾರೆ.
ಕ್ಷಮಿಸ್ತಾರೆ.
ಅಂತ ಪ್ರೌಢ ಇದು.
ಈಗ ನಿಮಗೆ ತೃಪ್ತಿ ಕೊಟ್ಟದ್ದು ಯಾವುದು, ಸಾಮಾಜಿಕ ನಾಟಕವೋ ಅಥವಾ ಈ ಐತಿಹಾಸಿಕ ಪೌರಾಣಿಕ ನಾಟಕ?
ನನಗೆ ಸಾಮಾಜಿಕ ನಾಟಕಗಳು ಅಭಿನಯಗಳಲ್ಲಿರುವುದು ಕಥೆಯನ್ನು ನಾವು ಯಾವ ರೀತಿ ಜನಗಳಿಗೆ ಹೇಳುತ್ತೇವೆ, ಕಥೆಯಲ್ಲಿ ಒಂದು ಒಂದು ತಿರುಳು ಇಲ್ಲದೆ ನಾಟಕ ಪ್ರದರ್ಶನ ಬರೇ ಕಾಮಿಡಿಯಲ್ಲಿ ಕೊಂಡೋದ್ರೆ ಪ್ರಯೋಜನ ಇಲ್ಲ.
ಅದು ಪ್ರಯೋಜನ ಇಲ್ಲ.
ಬರೇ ಒಂದು ನಗೆ ಮಾತ್ರ ಇರುವುದು. ನಾವು ಏನಾದ್ರೂ ಸಮಾಜಕ್ಕೆ ಹೇಳುವಂತದ್ದಾಗಿರ್ಬೇಕು ಒಂದು ಕತೆ.
ಹೇಳುವಂತ
ಅಂಥದ್ದು ಅಂತ ಅಂತ ವಾಯ್ಸ್ ಇರಬೇಕು ಅದರಲ್ಲಿ. ಜನಗಳಿಗೆ ಒಂದು ತಿಳುವಳಿಕೆ ಆಗಿರುವಂಥದ್ದು ಏನಾದ್ರೂ ಅದರಲ್ಲಿ ಇರಬೇಕು. ಅದನ್ನು ತಿಳಿಸುವುದರೊಟ್ಟಿಗೆ ಕಾಮಿಡಿ ಮಾಡಿದ್ರು ತೊಂದರೆ ಇಲ್ಲ, ಹಾಸ್ಯ ಇದ್ರು ತೊಂದರೆ ಇಲ್ಲ. ಅದರ ಒಟ್ಟೊಟ್ಟಿಗೆ ನಾವು ಹಾಸ್ಯವನ್ನು ಈ ಜನಗಳಿಗೆ ಮೆಸೇಜ್ ಅನ್ನು ಕೊಡ್ತಾ ಇರಬೇಕು.
ಹಾಸ್ಯ ಮೂಲಕ ಹಾಸ್ಯವೇ ಮೂಲವಾಗಿರದೆ ಹಾಸ್ಯದ ಮೂಲಕವೂ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಪ್ರಮುಖವಾಗಿ ಈ ಸಾಹಿತ್ಯ
ಕತೆ ಇರಬೇಕು. ಮಾಹಿತಿ ಕೊಡ್ತಾ ಕತೆ ಸ್ವಲ್ಪ ಇರಬೇಕು. ಏಕೆಂದ್ರೆ ಈಗಿನ ಸೆಟ್ಟಿಂಗ್ ನಾಟಕಗಳಲ್ಲಿ ಹಾಸ್ಯ ಮಾಡುವವನಿಗೆ ಪ್ರಾಧಾನ್ಯ.
ಪ್ರಾಧಾನ್ಯ.
ಅಲ್ಲಿ ಹೀರೋ ಮಾಡುವವನಿಗೆ ಯಾರು ಅವನನ್ನು ಅಷ್ಟು ಬೆಲೆ ಇಲ್ಲದಾಗೆ ಆಗಿದೆ.
ಬೆಲೆ.
ಅಂದ್ರೆ ಮೊದಲೆಲ್ಲ ಯಾರು ಹೀರೋ ಮಾಡ್ತಿದ್ರು ಅವನಿಗೆ ಬೆಲೆ ಇತ್ತು.
ಬೆಲೆ.
ಈಗ ಯಾರು ಹಾಸ್ಯ ಮಾಡ್ತಾನೆ ಅವನಿಗೆ ಬೆಲೆ ಕೊಡ್ತಾರೆ.
ಬೆಲೆ ಇರುವಂಥದ್ದು.
ಅಂದ್ರೆ ಒಬ್ಬ ಹೀರೋ ಮಾಡುವವನಿಗೆ ಅಲ್ಲಿ ಬೆಲೆ ಇಲ್ಲ.
ಬೆಲೆ ಇಲ್ಲ.
ಆ ಒಂದು ಸೈಡಲ್ಲಿ ಬಂದು ಹೇಳ್ತಾನೆ, ಹೋಗ್ತಾನೆ, ಹಾಗೆ ಇರೋದು.
ಈಗ ನೀವು ಜಿಲ್ಲೆಯ ಅನೇಕ ಕಡೆಗಳಲ್ಲಿ ನಾಟಕಗಳ ಪ್ರದರ್ಶನ ನೀಡ್ತೀರಿ, ಅದರ ಜೊತೆಗೆ ನಿರ್ದೇಶನಗಳನ್ನು ಕೊಡ್ತಾ ಇದ್ದೀರಿ. ಶಾಲೆ ಮಕ್ಕಳಿಗಿರ್ಬೋದು, ಕಾಲೇಜಿನ ಮಕ್ಕಳಿಗಿರ್ಬೋದು, ಸಂಘ ಸಂಸ್ಥೆಗಳಿಗಿರ್ಬೋದು, ಕ್ಲಬ್ಗಳಿಗೆಲ್ಲ ನೀವು ನಿರ್ದೇಶನಗಳನ್ನು ಕೊಡ್ತಾ ಇದ್ದೀರಿ. ಈಗ ನೀವು ನೋಡಿದಾಗೆ ನಮ್ಮ ಕಾಸರಗೋಡಿನಲ್ಲಿ ಒಂದು ಬೆಳಕಿಗೆ ಬರುವಂತಹ ಕಲಾವಿದರು, ಒಂದು ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ತಗೊಂಡೋಗಿ ಆ ಕ್ಷೇತ್ರದಲ್ಲಿ ಬೆಳಗುವಂತಹ ಕಲಾವಿದರು ಇದ್ದಾರೆ, ಬೆಳಕಿಗೆ ಬರ್ಲಿಕ್ಕಿದ್ದಾರೆ?
ಬೆಳಕಿಗೆ ಬರ್ಲಿಕ್ಕೆ ತುಂಬಾ ಜನ ಇದ್ದಾರೆ.
ಇದ್ದಾರೆ. ಅವರಿಗೆ ಅವಕಾಶ
ಹೊಸ ಹೊಸ ಕಲಾವಿದರಿಗೆ ಅವಕಾಶಗಳಿಲ್ಲ.
ಅವಕಾಶ.
ಒಂದೇ ನಾವು ಬೇರೆ ಕಡೆಯಿಂದಲೇ ನಾಟಕಗಳನ್ನು ತರುವಾಗ ಇಲ್ಲಿ ಅವರು ನಮಗೆ ಕಾಣುವುದೇ ಇಲ್ಲ.
ಹಿಂದೆ ಬೀಳ್ತಾರೆ.
ಹಿಂದೆ ಬೀಳ್ತಾರೆ. ಬೇರೆ ಎಲ್ಲ ನಾಟಕ ಅಂದ್ರೆ ಅವರಿಗೆ ಕ್ಲಾಪ್ ಹೊಡೆಯುವುದು, ನಾವು ನಾವು ಹೋಗುದು. ಅಂದ್ರೆ ನಮ್ಮ ಹೀಗೆ ಕಾಟುಕ್ಕೆಯವರು ಮಾಡಿದಂತೆ, SKSನವರು ಮಾಡಿದ ಹಾಗೆ, ಕಳತೂರಿನವರು ಮಾಡಿದ ಹಾಗೆ ಅಲ್ಲಿಯ ಕಲಾವಿದರನ್ನೇ ಹೆಕ್ಕಿಕೊಂಡು ಅವರಿಗೆ ಒಳ್ಳೆ ತರಬೇತಿ ಕೊಟ್ಟು ನಾವು ಜನಗಳಿಗೆ ತೋರಿಸುವಾಗ ಅಲ್ಲಿಂದ ಅವರು ಪ್ರಚಾರಕ್ಕೆ ಬರ್ತಾರೆ. ಕಾಸರಗೋಡು ಜಿಲ್ಲೆಯಲ್ಲಿ ನಾಟಕ ತಂಡಗಳು ಬೆರಳೆಣಿಕೆಯಲ್ಲಿ ಇರೋದು. ಈಗ ಕರ್ನಾಟಕ, ಉಡುಪಿ, ಪುತ್ತೂರು ಹೋದ್ರೆ ಅಲ್ಲಲ್ಲಲ್ಲಿ ನಾಟಕ ತಂಡಗಳು, ಅವರಿಗೆ ಅವಕಾಶಗಳಿವೆ.
ತಂಡಗಳು.
ಇಲ್ಲಿ ಅಂದ್ರೆ ಒಂದು ಯಾವುದೇ ಬ್ರಹ್ಮಕಲಶ ಇರಲಿ, ಯಾವುದೇ ಇರಲಿ, ಒಂದು ಯಕ್ಷಗಾನ ಹಾಕ್ತಾರೆ. ಇಲ್ಲಿ ಯಕ್ಷಗಾನ ಪ್ರಿಯರು ಜಾಸ್ತಿ. ನಾಟಕಗಳನ್ನು ಮಂಗಳೂರಿಂದಲೋ ಪುತ್ತೂರಿಂದಲೋ ಹೀಗೆ ತರಿಸಿ ಅವರಿಗೆ ಹಣ ಕೊಟ್ಟು ಕಳಿಸುವುದು.
ತರಿಸುವಂತ ಗಳಿಸುವಂತ.
ಇಲ್ಲಿ ಅಂದ್ರೆ ಇವರಿಗೆ ಸಮಯಗಳಿಲ್ಲ.
ಆದ್ರೆ ಭರವಸೆಯ ಕಲಾವಿದರು ಅನೇಕ ಮಂದಿ
ಅನೇಕ ಮಂದಿ ತೆರೆಮರೆಯಲ್ಲೇ ಇದ್ದಾರೆ.
ತೆರೆಮರೆಯಲ್ಲಿದ್ದಾರೆ.
ಅವರನ್ನು ಹೆಕ್ಕಿಕೊಂಡು ನಾವು ಬರಬೇಕು. ಅದಕ್ಕೆ ಈ ಸಂಘ ಸಂಸ್ಥೆಗಳೇ ಸಹಾಯ ಮಾಡಬೇಕಷ್ಟೇ. ಹಣ ಹಾಕ್ಬೇಕು, ಅದಕ್ಕಾಗಿ ಸಮಯ ಹುಡುಕಬೇಕು.
ಹಾಕ್ಬೇಕಾಗ್ತದೆ. ಹುಡುಕಬೇಕಾಗ್ತದೆ.
ಸಂಜೆ ಹೊತ್ತು ಎಲ್ಲ ಜಂಜಾಟಗಳನ್ನು ಬಿಟ್ಟು ಇದಕ್ಕೆ ಇದಕ್ಕೆ ಒಂದು ತಿಂಗಳು ಕೊಡುವುದಂದ್ರೆ ಅವರು ಎಲ್ಲವನ್ನು ಮರೆತು ಇದಕ್ಕೆ ಬರ್ಬೇಕಾಗ್ತದೆ.
ಬರ್ಬೇಕಾಗ್ತದೆ.
ತಲೆಯಲ್ಲಿ ಅದೇ ನಾಟಕವನ್ನೇ ಇಟ್ಕೊಂಡೇ ಬರಬೇಕು. ಅವನಿಗೆ ಎಷ್ಟು ಹೊರಗಿನಿಂದ ಪ್ರೆಷರ್ ಇದ್ರು, ಅವನಿಗೆ ಉದ್ಯೋಗದ ಜಂಜಾಟಗಳಿದ್ರು, ಫ್ಯಾಮಿಲಿ ಜಂಜಾಟಗಳಿದ್ರು, ಅದನ್ನೆಲ್ಲ ಮರೆತು ಈ ನಾಟಕದಲ್ಲಿ ಒಂದು ತಿಂಗಳು ಕೆಲಸ ಮಾಡ್ಬೇಕಾಗ್ತದೆ. ಜಾಸ್ತಿ ರಿಹರ್ಸಲ್ ಮಾಡ್ಬೇಕಾಗ್ತದೆ.
ಈಗ ತುಳು ಮತ್ತು ಕನ್ನಡ ರಂಗಭೂಮಿ ನಾಟಕ ಕ್ಷೇತ್ರದಲ್ಲಿ ಏನು ಬಹಳಷ್ಟು ಮುಂಚೂಣಿಯಲ್ಲಿ ಭರವಸೆ ಮೂಡಿಸುವಂತಹ ನಿರ್ದೇಶನ ಮತ್ತು ನಟನೆಯಲ್ಲಿ ಮುಂದುವರಿತಿರುವ ನಿಮಗೆ ಭವಿಷ್ಯದ ಕನಸುಗಳು ಏನು ಅಂತ ಹೇಳ್ಬೋದು? ಏನಾದ್ರು ಇದೆ?
ಭವಿಷ್ಯದ ಕನಸೆಂದರೆ ಈ ಕಾಸರಗೋಡಿನಲ್ಲಿ ನಾವು ನೋಡಿ, ಇಲ್ಲಿ ಅತ್ಲಾಗು ಕನ್ನಡವೂ ಅಲ್ಲ, ತುಳುವೂ ಅಲ್ಲ, ರಂಗಭೂಮಿಯಲ್ಲಿ ಅವಕಾಶಗಳಿಲ್ಲ, ಕನ್ನಡ ರಂಗಭೂಮಿಗಳಲ್ಲಿ ಅವಕಾಶಗಳಿಲ್ಲ, ಇತ್ತಲಾಗಿ ಮಲಯಾಳಕ್ಕೂ ಅವಕಾಶ ಇಲ್ಲ, ಇಲ್ಲೊಂದು ದ್ವೀಪದೊಳಗೆ ನಾವು ಸಿಕ್ಕಿ ಹಾಕಿಕೊಂಡಾಗೆ ಆಗಿದೆ.
ಮಲಯಾಳ ಇಲ್ಲ. ಅದು ಇಲ್ಲ. ನಮಗೆ ಅವಕಾಶ ಇಲ್ಲ.
ನಮಗೆ ಇಲ್ಲಿಯ ಕಲಾವಿದರು ಅವಕಾಶಗಳೆಂದ್ರೆ ಭಾಷೆಯ ಅವಕಾಶಗಳಲ್ಲಿ ತುಂಬಾ ಉಂಟು. ಅಂದ್ರೆ ಇಲ್ಲಿಯವರಿಗೆ ಅವಕಾಶಗಳೀಗ ಕರ್ನಾಟಕ ಹೋದ್ರೆ ಸಿಗುವುದಿಲ್ಲ, ಮಂಗಳೂರಿಗೆ. ಈಗಿನ ಕೆಲವು ಯುವಕರು ಬ್ಯಾಂಗ್ಳೂರು ಹೋಗಿ ಸಿನಿಮಾಗಳನ್ನು ಕಲಿತು ಬೇರೆ ತಂಡಗಳಲ್ಲಿ ಹೋಗಿ ಅಂದ್ರೆ ಇಲ್ಲಿಯವರನ್ನೇ ಪ್ರೋತ್ಸಾಹಿಸಬೇಕು.
ಹಠ ಹಿಡಿದು
ಇಲ್ಲಿ ಒಬ್ಬ ನಾಟಕ ಒಬ್ಬ ಕಲಾವಿದನೆಂದ್ರೆ ಅವರಿಗೆಲ್ಲ ಅವಕಾಶಗಳನ್ನು ಕೊಡ್ತಾ ಕೊಡ್ತಾ ಇಲ್ಲಿ ಅವರು ಇಲ್ಲಿಯ ಸಂಘಟನೆ ಬೆಳೆಸಬೇಕಾಗ್ತದೆ. ಅದಕ್ಕೆ ಮುಖ್ಯ ಪಾತ್ರಗಳು ಸಂಘಟನೆಗಳೇ ಮಾಡಬೇಕು. ಬೇರೆಯವರು ಇಲ್ಲಾಂದ್ರೆ ಅವ್ರು ಬೇರೆಯವರಲ್ಲಿ ಹೀಗೆ ಕೇಳ್ತಾ ಕೇಳ್ತಾ ನನಗೆ ಅವಕಾಶ ಕೊಡಿ, ಒಂದು ಸ್ವಲ್ಪ ಹೊತ್ತಾಗ ಅವ್ರು ಬಿಟ್ಟು ಬಿಡ್ತಾರೆ, ನನಗೆ ಸಿಗುದಿಲ್ಲ, ನಾನು ಪ್ರತಿಭಾವಂತನ ಅಲ್ವಾ, ನನಗೆ ಯಾಕೆ ಅವಕಾಶಗಳು ಸಿಗುದಿಲ್ಲ.
ಕಾಸರಗೋಡಿನ ಅನೇಕ ಶಾಲೆಗಳಲ್ಲಿ ಕಲೋತ್ಸವಗಳಲ್ಲಿ ನಾಟಕ ಸ್ಪರ್ಧೆಗಳಲ್ಲಿ ಅತ್ಯುನ್ನತ ಕಲಾವಿದರು ಮಕ್ಕಳನ್ನು ನಾವು ಕಾಣ್ತೇವೆ. ಮತ್ತೆ ಅವರು ಸಿಕ್ಕುದಿಲ್ಲ, ಎಲ್ಲೂ ಹೋಗ್ತಾರೆ, ಇರುವುದೇ ಇಲ್ಲ.
ಮತ್ತೆ ರಂಗಗಳಲ್ಲೇ ಅವರ ಉದ್ಯೋಗ ಬೇರೆ ಹಿಡ್ಕೊಂಡು ಫಾರಿನಲ್ಲಿ ಹೋಗಿ ಅಲ್ಲಿ ಜೀವನ ಸೆಟ್ಲ್ ಮಾಡ್ತಾರೆ.
ಒಳ್ಳೆಯದು ಶ್ರೀಧರ್ ಗುಂಡೂರು. ಈಗ ನಾನು ತಿಳಿದಾಗೆ ನಮ್ಮ ಕಾಸರಗೋಡಿನಲ್ಲಿ ಬದಿಯಡ್ಕದಲ್ಲಿ ಒಂದು ಕಾಲದಲ್ಲಿ ವಾರಕ್ಕೊಮ್ಮೆ ನಾಟಕ ಪ್ರದರ್ಶಿಸುವಂತ ಥಿಯೇಟರ್ ಇತ್ತು. ವಾರಕ್ಕೊಮ್ಮೆ ಪ್ರತಿ ಶನಿವಾರ ಆದಿತ್ಯವಾರವನ್ನು ನಿರಂತರವಾಗಿ ನಾಟಕ ಪ್ರದರ್ಶಿಸುವ ಹಿರಿಯ ವ್ಯಕ್ತಿಗಳು. ಮತ್ತೆ ಕಾಸರಗೋಡಿನ ಅನೇಕ ತಂಡ ಇತ್ತು, ಕುಂಬಳೆಯಲ್ಲಿ ಇತ್ತು, ಉಪ್ಪಳದಲ್ಲಿ, ಹೊಸಂಗಡಿಯಲ್ಲಿ, ಮಂಜೇಶ್ವರದಲ್ಲಿ, ಬಾಯಾರಲ್ಲಿ, ಚೇವಾರಲ್ಲಿ, ಮುಳ್ಳೇರಿಯಲ್ಲಿ, ಈ ರೀತಿ ಜಿಲ್ಲೆಯಾದ್ಯಂತ ಕೇರಳದಲ್ಲೆಲ್ಲ ಅನೇಕ ನಾಟಕ ತಂಡಗಳಿತ್ತು.
ರಚನಾ ಉಪ್ಪಳ,
ಇವತ್ತದೇನು ಅಂದ್ರೆ ಬೇರೆ ಬೇರೆ ಕಾರಣಗಳಿಂದ ಮರೆಯಾಗ್ತಾ ಇದೆ, ಅನೇಕ ಮಂದಿ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಪ್ರತಿಭೆ ಇದ್ದು ಕೂಡ ಒಳಗೊಳಗೆ ಕೊರಗುವಂತ ಅನೇಕ ಕಲಾವಿದರು, ಅನೇಕ ಪ್ರತಿಭಾನ್ವಿತರು ನಮ್ಮ ಮುಂದೆ ಇದ್ದಾರೆ. ಅದರ ಮಧ್ಯೆ ಒಬ್ಬರು ಏನು ಸೂರ್ಯನ ಹಾಗೆ ಬಂದು ನೀವು ಒಂದು ಕಾಟುಕುಕ್ಕೆಯಲ್ಲಿ ಒಂದು ತುಳು ನಾಟಕದ ಏನು ಕೋಟಿ ಚೆನ್ನೈ ಎನ್ನುವಂತಹ ಒಂದು ಕಥಾಭಾಗವನ್ನು ಹೊಸ ರೀತಿಯಲ್ಲಿ ಪ್ರದರ್ಶಿಸುವ ಮೂಲಕ ಒಂದು ಕಾಸರಗೋಡಿನಾದ್ಯಂತ ನೀವು ಒಂದು ಭರವಸೆ ಮೂಡಿಸಿದ್ದೀರಿ ನಿಮ್ಮ ನಿರ್ದೇಶನದ ಆ ನಾಟಕ ಎನ್ನುವಂಥದ್ದು. Samarasa Suddhi ಯ ಒಂದು ಕಳಕಳಿ ಎನ್ನುವಂಥದ್ದೊಂದೇ ನಮ್ಮ ಸಮಾಜವನ್ನು ಬೆಂಬಲಿಸಲಿಕ್ಕೆ ಬೇಕಾಗಿ ಕಾಸರಗೋಡಿನ ರಂಗಭೂಮಿ, ಕಾಸರಗೋಡಿನ ನಾಟಕ ಕ್ಷೇತ್ರವನ್ನು ಬೆಂಬಲಿಸಲಿಕ್ಕೋಸ್ಕರವಾಗಿ ಶ್ರೀಧರ್ ಅವರಂತಹ ಉತ್ತಮ ನಿರ್ದೇಶಕರನ್ನು ಇನ್ನಷ್ಟು, ಅಂದರೆ ನಿಮ್ಮನ್ನು ತಿಕ್ಕಿದಷ್ಟೇ ನೀವು ಬೆಳೀತಾ ಹೋಗ್ತೀರಿ, ನಿಮಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕೊಡುವಂತ ನಮ್ಮ ಜಿಲ್ಲೆಯ ಕಲಾಭಿಮಾನಿಗಳು, ಸಂಘ ಸಂಸ್ಥೆಗಳು ಮುಂದಾಗಬೇಕು. ಆ ಮೂಲಕ ಕಾಸರಗೋಡಿನ ರಂಗಭೂಮಿಗೆ ಹೊಸ ದಿಶೆಯನ್ನು, ಹೆಚ್ಚಿನ ಯುವ ಸಮುದಾಯ ಏನು ನಾಯಕರನ್ನು, ಅಂದರೆ ನಾಯಕ ನಟರನ್ನು, ನಟಿಯರನ್ನು, ಕಲಾವಿದರನ್ನು ತರುವಲ್ಲಿ ನಿಮ್ಮಂತಹ ನಿರ್ದೇಶಕರನ್ನು ಬಳಸಿಕೊಳ್ಬೇಕು ಅಂತೇಳಿ ಸಂದರ್ಭದಲ್ಲಿ ಹಾರೈಸುತ್ತಾ, ಹೆಚ್ಚು ಹೆಚ್ಚು ಕಲಾಪ್ರೇಮ ಅನ್ನುವಂಥದ್ದು ನಮ್ಮನ್ನು ಏನು ಸಾಮಾಜಿಕವಾಗಿ, ನಮ್ಮನ್ನು ವೈಯಕ್ತಿಕವಾಗಿ ಕೂಡ ಒಂದು ಶ್ರೇಷ್ಠ ವ್ಯಕ್ತಿತ್ವವನ್ನು ಬೆಳೆಸ್ತದೆ. ಕಲೆಯ ಅಂತಿಮ ಲಕ್ಷ್ಯ ಅನ್ನುವಂಥದ್ದು ನಮ್ಮನ್ನು ಉತ್ತಮವಾದಂಥ ಒಂದು ವ್ಯಕ್ತಿಯನ್ನಾಗಿ ರೂಪಿಸುವಂಥದ್ದು. ಈ ನಿಟ್ಟಿನಲ್ಲಿ ಯಕ್ಷಗಾನ, ನಾಟಕದಂತಹ ನಮ್ಮ ಇಲ್ಲಿಯ ಮಣ್ಣಿನ ಕಲೆಯನ್ನು ಏನು ಬೆಂಬಲಿಸುವಂತಹ, ಅದರಲ್ಲಿ ಒಳಗಾಗುವಂತಹ ವ್ಯಕ್ತಿತ್ವ ನಮ್ಮೆಲ್ಲರಲ್ಲಿ ಇರಲಿ. ಅದಕ್ಕೆ ಏನು ಬಲ ನೀಡುವಂತಹ ಮನಸ್ಥಿತಿ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದೆ. ಹಾಗೆ ನಮ್ಮ ಜೊತೆ ಇಷ್ಟು ಹೊತ್ತು ಮಾತನಾಡಿದ್ದಕ್ಕೆ, ನಿಮ್ಮ ಒಂದು ಅನುಭವಗಳನ್ನು ಹಂಚಿಕೊಂಡದ್ದಕ್ಕೆ Samarasa Suddhi ಯ ಕಡೆಯಿಂದ ನಿಮಗೆ ಹಾರ್ದಿಕ ವಂದನೆಗಳು. ನಮಸ್ತೆ. ಕೇಳುಗರೆ, ಇದೇ ರೀತಿ ಹೊಸ ಹೊಸ ವಿಷಯಗಳಿಗಾಗಿ Samarasa Suddhi ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ. ನಿತ್ಯ ಸುದ್ದಿಗಳಿಗಾಗಿ samarasasuddi.com ವೆಬ್ಸೈಟನ್ನು ವೀಕ್ಷಿಸಿ. ಸಾಂಸ್ಕೃತಿಕ, ಸಾಮಾಜಿಕ, ಸಾಹಿತ್ಯಿಕ ವಿಚಾರಗಳ ಲೇಖನಗಳನ್ನು ಓದಲಿಕ್ಕಾಗಿ ಸಮರಸ ವಾರಿಧಿ ಮಾಸಪತ್ರಿಕೆಯನ್ನು ಪ್ರತಿ ತಿಂಗಳು ನೋಡ್ತಾ ಇರಿ ಅಂತೇಳಿ ಹೇಳ್ತಾ, ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ತೆ.